ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನ್ನ ಹೆಂಗ್ welcome ಮಾಡ್ತೀರಿ?
ಹಾಂ,
ಹೆಂಗಿರುತ್ತೆ ನಿಮ್ಮ ಎರಡ್ ಸಾವಿರದ ಇಪ್ಪತ್ತೈದು?
ಪ್ರತಿ ವರ್ಷದ ಹಾಗೆ ಇದು ಕೂಡ ನಾರ್ಮಲ್ ಆಗೇ ಇರುತ್ತೆ. ಸಾಮಾನ್ಯ ಎಲ್ಲೂ ಹೊರಗಡೆ ಹೋಗಲ್ಲ ನಾವು, ಮನೆಯಲ್ಲೇ ಇರ್ತೀವಿ. ಅದೇನೋ ಗೊತ್ತಿಲ್ಲ, ಅವತ್ತಿನ ದಿನನೇ ಬೇಗ ಮಲ್ಕೋಬೇಕು ಅನ್ಸುತ್ತೆ. ಸೊ ಬೇಗ ಮಲ್ಕೊಳ್ಳೋದು. ಆಮೇಲೆ ಯಾಕಂದ್ರೆ ಸಾಮಾನ್ಯವಾಗಿ ನಮಗೆ ಯುಗಾದಿ ಅಂತ ಅಂದ್ರೆ ಆ ಒಂದು ಹೊಸ ವರ್ಷ ಚಿಗುರು ಅನ್ನೋದು ಭಾವನೆಯಲ್ಲಿ ಇರುತ್ತೆ.
ಸೂಪರ್. ಅಲ್ಲ, ಅಮೆರಿಕದಲ್ಲಿದ್ದವರಲ್ಲ, ಅದಕ್ಕೆ ಕೇಳಿದೆ.
ಓ, ನನ್ನನ್ನು ನಿಮಗೆ ಯಾವ ಆ್ಯಂಗಲಲ್ಲಿ ಅನ್ಸುತ್ತೆ.
ಓಕೆ
ಸೊ ಹಾಗಾಗಿ ಇನ್ನೇನು ಎಲ್ಲ ಕಾಲ್ ವಿಶ್ ಮಾಡ್ತಿರ್ತಾರೆ, ಅದು ಇದು. ಅವತ್ತಿನ ದಿನ ವಾಟ್ಸ್ಯಾಪ್ ಅಂತೂ ಓಪನ್ ಮಾಡಲ್ಲ ಅಪ್ಪಿ ತಪ್ಪಿ.
ಓಕೆ
ಯಾಕಂದ್ರೆ ಒಂದು ಐನೂರು ಆರುನೂರು happy new year happy new year ಅಂತ ಕಳಿಸ್ಬಿಟ್ಟಿರ್ತಾರೆ.
ಹಾಂ,
ಅದಕ್ಕೆಲ್ಲ ಕೂತ್ಕೊಂಡು ರಿಪ್ಲೈ ಮಾಡುವಷ್ಟು ಪೇಷನ್ಸ್ ಇರಲ್ಲ.
ಹೌದು.
ಸೊ ಹಾಗಾಗಿ ಏನೂ ಇಲ್ಲ, ದೇವ್ರಿಗೊಂದು ಪೂಜೆ, ಒಂದು ಸ್ವೀಟ್ ಮಾಡಿ ಹೊಸ ವರ್ಷ ಎಲ್ಲರಿಗೂ ಚೆನ್ನಾಗಿರ್ಲಪ್ಪ ಅನ್ನೋದು ಬಿಟ್ಟರೆ ಇನ್ನೇನು ಅಂತ ದೊಡ್ಡ ವ್ಯತ್ಯಾಸಗಳು ಇಲ್ಲ.
ಹಾಂ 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 ಡೈಲಿ ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದಾಗ ಇನ್ಯಾವ ಹೊಸ resolution?
ಆಮೇಲೆ ಏನೂ ಪ್ಲ್ಯಾನ್ಸ್ ಕೂಡ ಇಲ್ಲ. ಅಂದರೆ ಹೀಗಿರಬೇಕು ಮುಂದಿನ ರೆಸೊಲ್ಯೂಷನ್ಸ್ ಅಂತ ಏನಂತಾರೆ, ಅವು ಏನೂ ಇರಲ್ಲ. ಸೊ
Okay, very nice.
exactly, thank you.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಅತ್ಯದ್ಭುತವಾಗಿ ಮಾತಾಡಿದ್ರಿ, ನಾಲ್ಕು ಜನಕ್ಕೆ ಇನ್ಸ್ಪೈರ್ ಆಯಿತು. ಮೋರೋವರ್ ನೀವೇನೇ ಅಂದ್ಕೊಂಡ್ರು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ.
ತುಂಬ ತುಂಬ ಧನ್ಯವಾದಗಳು ನಿಮಗೂ ಕೂಡ. ಆಮೇಲೆ ಇದನ್ನ ಏನು ಹೇಳ್ತೀನಿ ಅಂತಂದರೆ, ನಾನು ನೋಡಿ, ನಾವು ಮಾತಾಡೋದು ದೊಡ್ಡದಲ್ಲ, ಯಾಕಂತಂದರೆ ನನ್ನ ಫೀಲ್ಡೇ ಅದು, ನಾನು ಮಾಡ್ತಾ ಇರೋ ಕೆಲಸನೇ ಅದು, ಅದ್ರ ಬಗ್ಗೆ ಮಾತಾಡಿದ್ದೀನಿ.
ಹಾಂ, ಹ್ಞೂ
ಆದರೆ ಅದನ್ನು ಹೊರ ತರಿಸುವಂಥ ಪ್ರಶ್ನೆಗಳನ್ನು ಕೇಳಿ, ಅದು ಇಂಥ ವೇದಿಕೆಯಲ್ಲಿ ನಾನು ಯಾಕೆ ಇಂಥ ವೇದಿಕೆ ಅಂತ ಪ್ರತಿ ಸಲ ಹೇಳ್ತೀನಿ ಅನ್ನೋದಾದರೆ, ಇದು ಇನ್ಫ್ಲೂಯೆನ್ಸ್ ಮಾಡುವಂಥ ವೇದಿಕೆ, ಲಕ್ಷಾಂತರ ಜನ ನೋಡ್ತಾರೆ. ನಾವು ಏನು ಮೆಸೇಜ್ ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೀವು ಏನೇನೇನೇನೋ ಪ್ರಶ್ನೆ ಕೇಳ್ಬೋದಾಗಿತ್ತು, ಅದು ಬಿಟ್ಟು ನೀವು ನಮ್ಮ ಸಂಸ್ಕೃತಿ, ನಮ್ಮ ಕನ್ನಡತನ, ನಮ್ಮ ಭಾರತೀಯತನ ಇದ್ರ ಬಗ್ಗೆನೇ ನೀವು ಇಷ್ಟು ಎಲಾಬ್ರೇಟ್ ಆಗಿ ಮಾತಾಡಿರೋದು ಆ್ಯಕ್ಚುಲಿ ಆ thanks goes to you.
ಹೌದು. Thank you so much.
ನಿಜವಾಗ್ಲು thank you, ಭಾಳ ಸಂತೋಷ ಆಯಿತು.
Thank you thank you. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು.
Thank you, ಧನ್ಯವಾದಗಳು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.